ॐ नारसिंहाय विद्महे वज्रनखाय धीमहि तन्नो नृसिंह प्रचोदयात्। श्रीलक्ष्मीनारसिंहाय नमः।
ನಮಸ್ಕಾರ, ಮತ್ತೊಮ್ಮೆ ಸ್ವಾಗತ Surat Naagu kannada YouTube ಚಾನಲ್ಗೆ. ನಮ್ಮ ಜೊತೆ ನಿಂತಿದ್ದಾರೆ Sunita madam and Sujatha madam. ನಿಮಗಾಗಿ ಅತಿ ದೊಡ್ಡ factory Dola silk, ice cream silk, art silk, Munga silk, Doddaballapur silk, Mysuru silk, Bengaluru silk, catalogue sarees, printed sarees, ಸೀರೆಗಳಿಗೆ ಮಹಾಸಾಗರ. ಇನ್ನು ನಿಮ್ಮದೇ ಲೇಟ್, ಆರ್ಡರ್ ಮಾಡಬೇಕು, ಬುಕ್ ಮಾಡ್ಕೋಬೇಕು. ಈ ಸಂಕ್ರಾಂತಿ ಹಬ್ಬಕ್ಕೆ ನೀವಿಲ್ಲಿ 10,000 ರೂಪಾಯಿ ಬಂಡವಾಳ ನೀಡಿದ್ದೀರಾ, ಅದು 20,000 ರೂಪಾಯಿ ಗ್ಯಾರಂಟಿ ಆಗಂತಹ ಅತಿ ದೊಡ್ಡ ಸೌತ್ ಇಂಡಿಯಾ ಕಲೆಕ್ಷನ್ ಸಿಗುವಂತಹ NEEMAWARI SILK MILLSಗೂ ಮತ್ತು Surat Naagu kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃದಯಪೂರ್ವಕವಾಗಿ ಸ್ವಾಗತ ನೀಡ್ತಾ ಇದ್ದೀನಿ. ಸೊ ಇಲ್ಲಿ ಬರೀ ಸೀರೆ 100 ರೂಪಾಯಿದಿಂದ ಸ್ಟಾರ್ಟ್ ಆಗುತ್ತೆ. 630 ಕಟ್ಟಿರುತ್ತೆ, ಬ್ಲೌಸ್ ಬರುತ್ತೆ, ಪಲ್ಲು ಬರುತ್ತೆ. ಇನ್ನು 100 ರೂಪಾಯಿದಿಂದ ಹಿಡ್ಕೊಂಡು 10,000 ರೂಪಾಯಿ ಮಧ್ಯದಲ್ಲಿ ಇಲ್ಲಿ ಹಲವಾರು ಕಲೆಕ್ಷನ್ ತುಂಬ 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 ಕಮ್ಮಿ ರೇಟ್ಗೆ ಸಿಗುತ್ತೆ. ಅದು ಫ್ಯಾಕ್ಟ್ರಿ ರೇಟ್ಗೆ ನಿಮಗೆ ಸಿಗುತ್ತೆ. ವಿಡಿಯೋ ಮೇಲಿರುವ ನಂಬರ್ ಸುಜಾತ ಮೇಡಮ್ ಅವ್ರದ್ದು. ಒಂದು ಸರಿ ನೀವು ಫೋನ್ ಮಾಡಿ ಮಾತಾಡಿ. ಭಾಷೆ ಪ್ರಾಬ್ಲಮ್ ಇಲ್ಲ ಅವ್ರಿಗೆ. ಕನ್ನಡ ಬರುತ್ತೆ, ತೆಲುಗು ಬರುತ್ತೆ, ತಮಿಳು ಬರುತ್ತೆ, ಹಿಂದಿ ಬರುತ್ತೆ, ಮಲಯಾಳಿ ಬರುತ್ತೆ. ಪಾನ್ ಇಂಡಿಯಾ ಲೆವೆಲ್ದಲ್ಲಿ ಫೇಮಸ್ ಆಗಿ ಸಪ್ಲೈ ಮಾಡೋಂತಹ ಅತಿ ದೊಡ್ಡ ಕಂಪನಿದಲ್ಲಿ ಇವತ್ತು ಸುನೀತಾ ಮೇಡಮ್ ಅವರು ವಿಸಿಟ್ ಮಾಡಿದ್ದಾರೆ. ನಿಮಗೆ ಕಲೆಕ್ಷನ್ ತೋರಿಸ್ತಾ ಇದ್ದಾರೆ. ಸೊ ಏನೇನು ಕಲೆಕ್ಷನ್ ತೋರಿಸ್ತಾರ ಅಂತ ಅದು ನೋಡಿದ್ದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ, ತದನಂತರ ಆಲ್ ಎನ್ನುವುದನ್ನು ಕ್ಲಿಕ್ ಮಾಡಿದರೆ ಚಾನಲ್ ಕಡೆಯಿಂದ ಬರೋ ಹೊಸ ಹೊಸ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ರೂಪದಲ್ಲಿ ಬರುತ್ತೆ. ಓಕೆ ನಾ ನಡೀರಿ ಇನ್ನು ಸೀರೆಗಳ ಜಾತ್ರೆ. ಯಪ್ಪ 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 ಯಪ್ಪ, ಬನ್ನಿ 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 ಬನ್ನಿ, ನೋಡಿ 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 ಎಷ್ಟು ಸೀರೆ ಇಲ್ಲಿ ಇದೆ ನಿಮಗೆ. ಇವು ಎಲ್ಲ ಕೂಡ ಫ್ಯಾಕ್ಟ್ರಿ ರೇಟ್ಗೆ ಸಿಗುತ್ತೆ ಕಣ್ರಿ. ಒಂದು ಸಾರಿ ಕಾಲು ಮಾಡಿ, ಎಲ್ಲ ವಾಟ್ಸಪ್ ಮಾಡಿ ಒಂದು ಸೆಟ್ಟು ತರಿಸ್ಕೊಳ್ಳಿ ಸಾಕು ಸಾಕು ಅಂತ ಮೇಡಮ್ ಅವರು ನಮಗೆ ಹೇಳ್ತಾ ಇದ್ದಾರೆ. ನಮ್ಮಲ್ಲಿ ಬಂಡವಾಳ 10,000, 20,000, 30,000 ಏನು ಬೇಕಾಗಿಲ್ಲ ರೀ. ನಮ್ಮ ಕ್ವಾಲಿಟಿ ಚೆಕ್ ಮಾಡೋದಕ್ಕೋಸ್ಕರವಾಗಿ ನಾವು ಒಂದು ಸೆಟ್ ಕೂಡ ಕಳಿಸ್ತೀವಿ. ಒಂದು ಸೆಟ್ ತರಿಸ್ಕೊಂಡಿದ್ದ ನಂತರ ನೀವು 1 ಲಕ್ಷ ರೂಪಾಯಿ ಆರಾಮಾಗಿ ನಮ್ಮ ಹತ್ರ ಪರ್ಚೇಸ್ ಮಾಡ್ತೀರಾ ಅಂತ ಸೆಲ್ಫ್ ಕಾನ್ಫಿಡೆನ್ಸ್ದಿಂದ ಅವರು ಹೇಳ್ತಾ ಇದ್ದಾರೆ. ಅಂತಂದರೆ ಎಷ್ಟು ಒಳ್ಳೆ ಕಂಪನಿ, ಎಷ್ಟು ಟ್ರಸ್ಟೆಡ್ ಕಂಪನಿ. ಪಾರ್ಸಲ್ ಹೋಗ ಹತ್ತಿದೆ ನೋಡ್ರಿ, ನೀವೊಬ್ಬರೇ ಕೊಂಡ್ಕೊತಾ ಇಲ್ಲ, ಇಡೀ ಇಂಡಿಯಾ ಲೆವೆಲ್ದಲ್ಲಿ ಅದು ಮತ್ತು ಇಂಟರ್ನ್ಯಾಷನಲ್ ಲೆವೆಲ್ದಲ್ಲಿ ಕೂಡ ಇವರು ತುಂಬಾ ತುಂಬಾ ಡೆಲಿವರಿ ಮಾಡ್ತಾ ಇದ್ದಾರೆ. ಸೊ ಅದು ಪಾರ್ಸಲ್ ನಿಮಗೆ ತೋರಿಸಿರೋದು. ಇದೆಲ್ಲ ಕೂಡ ಸಿಲ್ಕ್ ಸ್ಯಾರೀಸ್ ಡಿಪಾರ್ಟ್ಮೆಂಟಲ್ಲಿದ್ದೀವಿ. ಮೇಡಮ್ ಅವರು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ನಾವು ಕ್ಯಾಶ್ ಆನ್ ಡೆಲಿವರಿ ಕೂಡ ಕೊಡ್ತೀವಿ, ವಿಡಿಯೋ ಕಾಲ್ದಲ್ಲಿ ಕೂಡ ತೋರಿಸ್ತಾ ಇದ್ದೀವಿ. ನಿಮಗೆ ಏನು ಬೇಕೋ ಅದು ನಾವು ಮನೆಗೆ ಕಳಿಸ್ತೀವಿ. ನೀವು ಯಾವ ಸೆಲೆಕ್ಷನ್ ಮಾಡ್ಕೊಂಡಿದ್ರೆ ಅದೇ ನಿಮ್ಮ ಮನೆಗೆ ಕಳಿಸ್ತೀವಿ. ಒಟ್ಟಿನಲ್ಲಿ ನಿಮಗೆ ಸೇಲ್ ಆಗಲಿಲ್ಲ ಅಂತಂದರೆ 6 ತಿಂಗಳ ಒಳಗಡೆ ಎಕ್ಸ್ಚೇಂಜ್ ಕೂಡ ಮಾಡಿಕೊಡ್ತೀವಿ. ಇನ್ನೇನು ರೀ ನಿಮಗೆ ಬೇಕು? ಧೈರ್ಯವಾಗಿ ಬಿಸ್ನೆಸ್ ಮಾಡಿ ಅಂತ, ಧೈರ್ಯವಾಗಿ ಬಿಸ್ನೆಸ್ ಮಾಡಿ ಅಂತ ಕಿತ್ತೂರು ರಾಣಿ ಚೆನ್ನಮ್ಮನವರು ಧೈರ್ಯದಿಂದ ಹೆಂಗೆ ಹೋರಾಟ ಮಾಡಿದಾರೋ ಆ ಥರ ಧೈರ್ಯ ನಿಮಗೆ ಹೇಳ್ತಾ ಇದ್ದಾರೆ ಅವರು. ಹೆಣ್ಮಕ್ಳು ಹೆಣ್ಮಕ್ಳಿಗೆ ತುಂಬ ಸಪೋರ್ಟ್ ಮಾಡ್ತಾರೆ ಕಣ್ರಿ. ಸೊ ಇದು ಒಬ್ಬ ಹೆಣ್ಮಕ್ಳ ಅತಿ ದೊಡ್ಡ ಸೌತ್ ಇಂಡಿಯನ್ ಶಾಪ್ ಇದು. ಇನ್ನು ಕಲೆಕ್ಷನ್ ಶುರು ಮಾಡೋಣ. Dola silk, art silk, ice cream silk, munga silk, ಇನ್ನು ಏನಂತಾರೆ ಇದನ್ನು ಕಲಂಕಾರಿ ಸಿಲ್ಕ್, ಆ తర్వాత ವಿಚಿತ್ರ ಸಿಲ್ಕ್, ಆಮೇಲೆ ಜಾರ್ಜೆಟ್ ವಿಚಿತ್ರ ಸಿಲ್ಕ್, ಸಾಫ್ಟ್ ಪೂನಮ್ ಸಿಲ್ಕ್, ತುಂಬ ತುಂಬ ಕಲೆಕ್ಷನ್ ಇದೆ. ಒಂದು ಫ್ಯಾಕ್ಟ್ರಿನ 10 ನಿಮಿಷದಲ್ಲಿ ಕವರ್ ಮಾಡೋಕ್ಕೆ ಸಾಧ್ಯವಾಗೋದಿಲ್ಲ ಅಂತ ಜಸ್ಟ್ ನಿಮಗೆ ಸ್ಟಾರ್ಟಿಂಗಲ್ಲಿ ಫ್ಯಾಕ್ಟ್ರಿ ತೋರಿಸಿದ್ದೀನಿ. ಈಗ ಡಿಸೈನ್ ತೋರಿಸ್ತಾ ಇದ್ದೀನಿ ನೋಡ್ರಿ. ಸೂರತ್ ಎಂಬುದು ಸೀರೆಗಳಿಗೆ ತವರು ಮನೆ, ಎಲ್ಲೆಲ್ಲೋ ಇಲ್ಲಿಂದನೇ ಹೋಗುತ್ತೆ ಅಂಥದ್ದು ನಿಮಗೆ. ಇದು Surat Naagu Kannada YouTube channel, ಪಕ್ಕಾ ಲೋಕಲ್ ಚಾನಲ್. ನಾನಿರೋದು ಸೂರತ್ತಲ್ಲಿ, ನಾನು ಕೊಡೋದು ಜೆನ್ಯೂನ್ ರಿವ್ಯೂ. ಒಮ್ಮೆ ನೀವು ತಗೊಳ್ಳಿ, ಏನು ಪ್ರಾಬ್ಲಮ್ ಇಲ್ಲ. 4 ವರ್ಷ ಟೆಕ್ಸ್ಟೈಲ್ ಇಂಡಸ್ಟ್ರೀಸ್ದಲ್ಲಿ ಕೆಲಸ ಮಾಡ್ತಾಯಿದ್ದೀನಿ ಕಣ್ರಿ. ಒಂದಲ್ಲ ಎರಡಲ್ಲ, 4 ವರ್ಷದಿಂದ ಯೂಟ್ಯೂಬ್ ಚಾನಲಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಯಾವುದೇ ಪ್ರಾಬ್ಲಮ್ ಇಲ್ಲ, ಯಾವುದೇ ನೆಗೆಟಿವ್ ಕಾಮೆಂಟ್ ಇಲ್ಲ. ತಗೊಂಡಿದ್ದವರು ಎಷ್ಟು ಜನ ಮುಂದೆ ಬರೆದಿದ್ದಾರೆ, ಹೊಸದಾಗಿ ಬಿಸ್ನೆಸ್ ಮಾಡಿದ್ದಾರೆ, ಆಲ್ರೆಡಿ ಬಿಸ್ನೆಸ್ ಮಾಡಿದ್ದವರು ಬ್ಯಾಂಗ್ಳೂರು ಚಿಕ್ಕಪೇಟೆ ಬಿಟ್ಟುಬಿಟ್ಟು ಇವತ್ತು ಸೂರತ್ ಮಹಾನಗರದಲ್ಲಿ ತಗೊಂತ ಇದ್ದಾರೆ ಅಂತಂದರೆ ನೋಡಿ, ಇದು ಡೋಲಾ ಸಿಲ್ಕ್ದಲ್ಲಿ ಬಂದಿರುವ ಕಲೆಕ್ಷನ್. ಇಷ್ಟು ಮೊದಲು ನೋಡಿರೋದು ಕಲಂಕಾರಿ ಪ್ಯಾಟ್ರನ್, ಅದು 140, ಇದು 160 ರೂಪಾಯಿ. ತುಂಬ ಡಿಸೈನ್ ಅವೈಲೇಬಲ್ ಇದೆ. ಒಮ್ಮೆ ಕಾಲ್ ಮಾಡಿ ಅಥವಾ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಇದು ಪಲ್ಲು, ಓಕೆ, ವಿತೌಟ್ ಪಲ್ಲು ವಿತೌಟ್ ಬ್ಲೌಸ್ ಇಲ್ಲಿ ಸೀರೆನೇ ತಯಾರಾಗೋದಿಲ್ಲ. ನೆಕ್ಸ್ಟ್ ಬಂದು ನೆಕ್ಸ್ಟ್ ಸೀಕ್ವೆನ್ಸಿ, ಎಂಟೈರ್ ಬಾಡಿದಲ್ಲಿ ಸೀಕ್ವೆನ್ಸಿ ಬಂದಿದೆ. ಸೊ ಕಾಂಟ್ರಾಸ್ಟ್ ಬ್ಲೌಸ್ ಕೊಟ್ಟಿದ್ದಾರೆ. ಡಿಸೈನ್ ತುಂಬ ಅವೈಲೇಬಲ್ ಇದೆ. ಸೆಟ್ ವೈಸ್ ತಗೋಬೇಕಾಗತ್ತೆ. ಒಂದು ಸೆಟ್ಟಲ್ಲಿ 4 ಸೀರೆ ಇರುತ್ತೆ, ಕೆಲವೊಂದರಲ್ಲಿ 6, 8, 10 ಇರುತ್ತೆ. ಸೆಟ್ ವೈಸ್ ಪರ್ಚೇಸ್ ಮಾಡಿ. ಮಿನಿಮಮ್ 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 ಆರ್ಡರ್ ಕೇವಲ 4 ಸೀರೆದಿಂದಾನೇ ನೀವು ಬಿಸ್ನೆಸ್ ಮಾಡಿ. ತದನಂತರ ನಮ್ಮ ಮಾಲ್ ನೋಡಿ, ನಮ್ಮ ಸೀರೆ ನೋಡಿ, ಸ್ಟಾಕ್ ನೋಡಿ, ನೀವು ಗಳಿಸಿರುವ ಲಾಭ ನೋಡಿ, ಆಮೇಲೆ ಆರ್ಡರ್ ಮಾಡಿ ಅಂತ ಇದ್ದಾರೆ NEEMAWARI SILK MILLS ಕಡೆಯಿಂದ. ಇದು ಪಲ್ಲು, okay, super colour, super combination, ತುಂಬ ಚೆನ್ನಾಗಿದೆ. 100% ಮಾರ್ಜಿನ್, ಖಂಡಿತ ಗ್ಯಾರಂಟಿ. ನೆಕ್ಸ್ಟ್ ಬಂದು flower pattern, contrast blouse ಕೊಟ್ಟಿದ್ದಾರೆ. ಎಂಟೈರ್ ಬಾಡಿದಲ್ಲಿ ದೊಡ್ಡ ದೊಡ್ಡ ಫ್ಲವರ್ ಪ್ಯಾಟ್ರನ್ನಿಂದ ಕೊಟ್ಟಿದ್ದಾರೆ. ಪಲ್ಲು, contrast blouse, super super combination. ಇದು ಬಂದು ಸೀರೆ ಮೇಲಿರುವ ಹೂವು ಡಿಸೈನ್ದಿಂದನೇ ಆಟೋಮ್ಯಾಟಿಕ್ ಸೇಲ್ ಆಗುತ್ತೆ, ಬೊಂಬಟ್ಟಾಗಿ ಸೇಲ್ ಆಗುತ್ತೆ. ಸಖತ್ ಕಮ್ಮಿ ರೇಟಿಗೆ ಸಿಗ್ತಾ ಇದೆ ಮಗು, ಮಿಸ್ ಮಾಡ್ಕೋಬೇಡ್ರ, ಮಿಸ್ ಮಾಡ್ಕೋಡ್ರಿ. ಈ ಸಂಕ್ರಾಂತಿ ಹಬ್ಬಕ್ಕೆ ನೀನು ಇಲ್ಲಿ 1 ಲಕ್ಷ ರೂಪಾಯಿ ಬಂಡವಾಳ ಹಾಕಿದೀಯಾ ಅಂತಂದರೆ 3 ಲಕ್ಷ ಖಂಡಿತ ಆಗುತ್ತೆ. ಮನೆ ತಗೋಬೇಕಾ, ಇಲ್ಲಿ ಬಂಡವಾಳ ಹಾಕಿ. ಕಾರ್ ತಗೋಬೇಕಾ, ಇಲ್ಲಿ ಬಂಡವಾಳ ಹಾಕಿ. ಶೇರ್ ಮಾರ್ಕೆಟು, ಬಡ್ಡಿ ವ್ಯಾಪಾರ ಎಲ್ಲ ವೇಸ್ಟ್ ಕಣ್ರಿ. ಈಗ ಬಟ್ಟೆ ಬಿಸ್ನೆಸ್ ತುಂಬ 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 ಸೂಪರ್. ಅದಕ್ಕೆ ಅದಾನಿ ಅಂಬಾನಿ ಕೂಡ ಬಟ್ಟೆ ಬಿಸ್ನೆಸ್ದಲ್ಲಿ ಬಂದು ಇವತ್ತು ಜುಡಿಯೋ ಅಂತ, ಇನ್ನು ವೀಡಿಯೋ ಅಂತ, ಟ್ರೆಂಡ್ ಅಂತ ಬಿಸ್ನೆಸ್ ಮಾಡ್ತಾಯಿದ್ದಾರೆ. ನಾವ್ಯಾಕೆ ಬಿಸ್ನೆಸ್ ಮಾಡಬಾರ್ದು?
ಇದು ಬಂದು ಗೋಲ್ಡನ್ ಜರಿ ಕಾಂಬಿನೇಷನ್ದಲ್ಲಿ ಬಂದಿರುವ ಕಲೆಕ್ಷನ್. ಪಲ್ಲು ಇರುತ್ತೆ, ಬ್ಲೌಸು ಇರುತ್ತೆ, ರನ್ನಿಂಗ್ ಬ್ಲೌಸ್ ಕೊಟ್ಟಿದ್ದಾರೆ. ಬೆಂಗಳೂರು ಬ್ಲೌಸ್ ಅಂತ ಕರೀತಾರೆ ಅದನ್ನು. 630 ಕಟ್ ಇರುತ್ತೆ. ಡಿಸೈನ್ ಹಲವಾರು ಇದೆ. ಬಟ್ಟೆ ಬಂದು ಸೂಪರ್ ಕಾಫ್ಟ್, ಏನಂತಾರೆ, ಸಾಫ್ಟ್ ಆಗಿದೆ. Dola silk, home washable. Okay, next collection ನೋಡಿ. ಜಾತ್ರೆ ಜಾತ್ರೆ ಜಾತ್ರೆ, ಲಾಭದ ಜಾತ್ರೆ, ಮಿಸ್ ಮಾಡ್ಕೋಬೇಡ, ಬೇಗ ಬುಕ್ ಮಾಡ್ಕೋಬೇಕು. ಇವತ್ತು ಸಿಕ್ಕಿದಂತಹ ಕಮ್ಮಿ ರೇಟಿನ ಯಾವಾಗೂ ಸಿಗೋದಿಲ್ಲ. ಪೊಂಗಲ್ ಆಫರ್ ಕೊಡ್ತಾ ಇದ್ದಾರೆ. ಬೇಗ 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 ಬುಕ್ ಮಾಡ್ಕೋಬೇಕು. ಇದು ಬಂದು ಫ್ಲವರ್ ಪ್ಯಾಟ್ರನು. ಇದರ ಸ್ಪೆಷಲ್ ಏನಂತಂದರೆ ದೊಡ್ಡ ಬಾರ್ಡರ್ ಕೊಟ್ಟಿದ್ದಾರೆ. ಕೆಳಗಡೆ ನೋಡ್ತಾ ಇದ್ದಾರಲ್ಲ, ದೊಡ್ಡ ಬಾರ್ಡರ್, ಬಿಗ್ ಬಾರ್ಡರ್ದಿಂದ ಈ ಸೀರೆ ಬಂದಿರುತ್ತೆ. ಆಲ್ ಓವರ್ದಲ್ಲಿ ಬಂದು ಹೂವು ಬಂದಿದ್ದಾವಲ್ಲ, ಅದು ಮಲ್ಟಿ ಕಲರ್ ಹೂವು ಬಂದಿದೆ. ಬ್ಲೌಸ್ ಬಂದು ಕಾಂಟ್ರಾಸ್ಟ್ ಬ್ಲೌಸ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಬ್ಲೌಸ್ ಕೂಡ 1 ಮೀಟರ್ ಖಂಡಿತ ಬರುತ್ತೆ. ಸಾಫ್ಟಾಗಿರುತ್ತೆ, ಚೆನ್ನಾಗಿರುತ್ತೆ. ಬ್ಲೌಸು ಕೂಡ ವರ್ಕ್ ಕೊಟ್ಟಿದ್ದಾರೆ. ಸ್ಪೀಡ್ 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 ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನೋಡಬೇಕಾಗಿರೋ ಕಲೆಕ್ಷನ್ ತುಂಬ ಚೆನ್ನಾಗಿದೆ. ಪ್ರತಿಯೊಂದು ಅದಕ್ಕೆ ರೇಟ್ ಹೇಳೋಕ್ಕಾಗೋದಿಲ್ಲ. ಯಾಕೆ ಅಂತಂದರೆ ನಮ್ಮ ಸಬ್ಸ್ಕ್ರೈಬರ್ಸ್ ಬೇಡ ಅಂತಂದಿದ್ದಾರೆ, ಅಣ್ಣ ನೀನು ರೇಟ್ ಹೇಳಿದರೆ ನಮಗೆ ಮಾರ್ಕೊಳ್ಳೋಕೆ ತೊಂದರೆ ಆಗುತ್ತೆ ಅಂತ. ಸೊ ರೇಟ್ ಹೇಳೋದಿಲ್ಲ. ರೇಟ್ಗಾಗಿ ವಿಡಿಯೋ ಮೇಲಿರುವ ನಂಬರ್ಗೆ ಕಾಲ್ ಮಾಡಿ ಅಥವಾ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಟೈಮ್ ಪಾಸ್ ಇಲ್ಲದವರು, ಕೆಲ್ಸಕ್ಕೆ ಬಾರದವರು, ಬಿಸ್ನೆಸ್ ಮಾಡ್ಲಂಗೆ ಸುಮ್ಮನೆ ಟೈಮ್ ಪಾಸ್ ಮಾಡ್ತಾ ಇರ್ತಾರೆ ನೋಡು, ಅಂಥವ್ರು ಕೇಳ್ತಾ ಇರ್ತಾರೆ, ಕಾಮೆಂಟ್ ಮಾಡಿ ರೇಟ್ ಹೇಳಿ ರೇಟ್ ಹೇಳಿ ಅನುಕೂಲವಾಗುತ್ತೆ ಅಂತ. ನಿಜವಾಗಿ ನೀನು ಬಿಸ್ನೆಸ್ ಮ್ಯಾನ್ ಆಗಿದ್ರೆ ರೇಟು ಹೇಳಂತ ನಾನು ಅನ್ನೋದಿಲ್ಲ. ಯಾಕೆಂತಂದರೆ ಸೀಕ್ರೆಟಾಗಿ ಬಿಸ್ನೆಸ್ ಮಾಡಬೇಕಾಗತ್ತೆ. ಇದು ಮುರುಘಾ ಪ್ರಿಂಟದಲ್ಲಿ ಬಂದಿರೋ collection, golden zari border, running blouse. ಪಟಾಪಟ್ ಧನ ಧನ್ ಬೇಗ. ಡಿಸೈನ್ಸ್ ತುಂಬ ಇದೆ. ಫೋನ್ ಮಾಡಿ ಆರ್ಡರ್ ಮಾಡಿ, ಲಾಭ ಬುಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದು ಇದು ಕೂಡ green colour, white flower pattern, golden and contrast blouse ಕೊಟ್ಟಿದ್ದಾರೆ. ಬಾರ್ಡರ್ ಸ್ಪೆಷಲ್ ಏನು ಅಂತಂದರೆ, ಬಾರ್ಡರ್ದಲ್ಲಿ ಯಾವುದೇ ಕಲರ್ ಬಂದಿದೆಯಲ್ಲ ಅದೇ ಕಲರ್ದಿಂದ ಬ್ಲೌಸ್ ಕೊಟ್ಟಿದ್ದಾರೆ. ಬಾರ್ಡರ್ ಏನಾಗಿದೆ ಅಂತಂದರೆ ಕೆಳಗಡೆ ಕೆಂಪು ಬಣ್ಣ, ಮೇಲೆ ಒಂದು ಬಣ್ಣ, ಮಧ್ಯದಲ್ಲಿ ಗೋಲ್ಡನ್ ಜರಿದಿಂದ ಕೊಟ್ಟಿದ್ದಾರೆ. ಕಾಂಟ್ರಾಸ್ಟ್ ಬ್ಲೌಸ್ 1 ಮೀಟರ್ ಖಂಡಿತ ಇರುತ್ತೆ. ಓಕೆ, ಸೀರೆ ಎಲ್ಲ ಕೂಡ 630 ಕಟ್ಟಿರುತ್ತೆ. ಬೇಗ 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 ಬುಕ್ ಮಾಡ್ಕೋಬೇಕು. ಡಿಸೈನ್ ತುಂಬ ಚೆನ್ನಾಗಿದೆ. ನಿಮಗೆ ಚಿಕ್ಕ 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 ಹೂವು ಬೇಕಾ, ದೊಡ್ಡ ಹೂವು ಬೇಕಾ ಸಿಗುತ್ತೆ. ಚೆಕ್ಸ್ ಪ್ಯಾಟ್ರನ್ದಲ್ಲಿ ಬೇಕಾ, ಕಲಂಕಾರಿ ಪ್ಯಾಟ್ರನ್ದಲ್ಲಿ ಬೇಕಾ, ಜಾಮೆಟ್ರಿ ಬೇಕಾ, ಜಿಗ್ಜಾಗ್ ಬೇಕಾ, ಲೆಹರಿಯಾ ಬೇಕಾ, ಒಂದೇನ್ರಿ ಕಣ್ರಿ ಎಲ್ಲ ಕೂಡ ಇಲ್ಲಿ ಅವೈಲೇಬಲ್ ಇದೆ. ಬಟ್ ಕೆಲವೊಂದು ಕಲೆಕ್ಷನ್ ತೋರಿಸ್ತಾ ಇದ್ದೀನಿ. ಇದು ನೋಡಿ, ಇದು ಡಿಸೈನ್ ಒಂದಕ್ಕೂ ಇನ್ನೊಂದು ಡಿಸೈನ್ದಿಂದ ಸಿಮಿಲರ್ ಅನ್ನೋದೇ ಇಲ್ಲ. ಇದು ಬರೀ 290 ರೂಪಾಯಿ, 290 ರುಪೀಸ್. ಮುರುಘಾ ಪ್ರಿಂಟದಲ್ಲಿ ಮಾಡಿರುವ ಡೋಲಾ ಸಿಲ್ಕ್ ಕಲೆಕ್ಷನ್ಸ್, ಸಿಲ್ವರ್ ಕಾಂಬಿನೇಷನ್ ಬಾರ್ಡರ್ದಲ್ಲಿ ಬಂದಿದೆ. ಎಲ್ಲ ಕೂಡ ಗೋಮಾತೆ ಇದ್ದಾರೆ, ಇದರ ಮೇಲೆ ಗೋಮಾತೆ ಇದ್ದಾರೆ, ಆಕಳ ಇದೆ ನೋಡಿ, ಸಣ್ಣ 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 ದೊಡ್ಡ ಆಕಳ ಇದೆ, ಸಣ್ಣ ಗೋಮಾತೆ ಇದೆ ಎಲ್ಲ ಸೀರೆ ಮೇಲೆ. ಇನ್ನು ನಿಮಗೆ ಕಸ್ಟಮೈಸ್ಡ್ ಡಿಸೈನ್ ಮೇಲೆ ನಮಗೆ ಒಂದು ಈ ಥರ ಡಿಸೈನ್ಗೆ ಸೀರೆ ಬೇಕು ಅಂತಂದರೆ ಕೂಡ ಅದು ವಾಟ್ಸಪ್ ಮಾಡಿದರೆ ಕೂಡ ಇವರು ಬಲ್ಕಲ್ಲಿ ತಯಾರು ಮಾಡಿಕೊಡ್ತಾರೆ. ಎಷ್ಟೋ ಜನ ಬ್ಯಾಂಗ್ಳೂರು, JP Nagar, Jayanagar, Malleshwaram, Bannerghatta, ನಾಯಂಡಹಳ್ಳಿ, ನಾಗಮಂಗಲ, ದೊಡ್ಡಕಲ್ಸಂದ್ರ, ತಿಪಟೂರು, ತುಮಕೂರು, ಬೆಂಗಳೂರು ಲೋಕಲ್ದಲ್ಲೇ ದೊಡ್ಡ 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 ಹೋಲ್ಸೇಲ್ ಶಾಪ್ಸ್, ಚಿಕ್ಕಪೇಟೆಯಲ್ಲಿ ಶ್ರೀರಾಮ್ಪುರ, ಕಲಾಸಿಪಾಳ್ಯ, MG road, ದೊಡ್ಡ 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 ಜಾಗದಲ್ಲಿ ಇಲ್ಲಿಂದಾನೇ ತಗೊಂಡು ದೊಡ್ಡ ದೊಡ್ಡ ಶೋರೂಮ್ಸ್ ಕೂಡ ಓಪನ್ ಮಾಡಿದ್ದಾರೆ ಕಣ್ರಿ. ಇನ್ನು ಮನೆಯಲ್ಲಿ ಕುಂತ್ಕೊಂಡು ನೀನು ಬಿಸ್ನೆಸ್ ಮಾಡಬೇಕು ಅಂತಂದರೆ ನಿನಗೆ ಲಾಭ ಬರೋದಿಲ್ಲ ಹೇಳಿ. ಇನ್ನು ಡೆಲಿವರಿ ಬಗ್ಗೆ ಮಾತಾಡಬೇಕು ಅಂತಂದರೆ ಹಳ್ಳಿ ಆಗಲಿ, ಫಾರಿನ್ ಸಿಟಿ ಆಗಲಿ, ಎಲ್ಲಿಗಾಗಲಿ ಕೂಡ ಸೂರತ್ ಮಹಾನಗರದಿಂದ ಟ್ರಾನ್ಸ್ಪೋರ್ಟ್ ಇದೆ. ಇಂಟರ್ನ್ಯಾಷನಲ್ ಲೆವೆಲ್ದಲ್ಲಿ ಕೂಡ ಶಿಪ್ಪಿಂಗ್ ಇದೆ. ಇಂಟರ್ನ್ಯಾಷನಲ್ ಲೆವೆಲ್ದಿಂದ ಆರ್ಡರ್ ಮಾಡೋರು ವಿಡಿಯೋ ಮೇಲಿರುವ ನಂಬರ್ಗೆ +91 ಆ್ಯಡ್ ಮಾಡಬೇಕಾಗತ್ತೆ. ಓಕೆ, ನೆಕ್ಸ್ಟ್ ಕಲೆಕ್ಷನ್ ನೋಡ್ತಾ ಇರ್ರಿ. ಎಲ್ಲ ಕೂಡ ಗ್ರೀನ್ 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 ಕಾಂಬಿನೇಷನ್ದಲ್ಲೇ ಕಲೆಕ್ಷನ್ ತುಂಬ ತೋರಿಸ್ತಿದ್ವಿ. ಇದು ನೋಡಪ್ಪ, ಇದು ಬಾರ್ಡರ್ದಲ್ಲಿ ತುಂಬ ಸ್ಪೆಷಲ್ ಆಗಿದೆ. ಬಾರ್ಡರ್ ಮಧ್ಯದಲ್ಲಿ ಫ್ಲವರ್ ಪ್ಯಾಟರ್ನ್ ಡಿಸೈನ್ ಕೊಟ್ಟಿದ್ದಾರೆ. ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ಇಂಥ ಕಲೆಕ್ಷನ್ ಕಣೋ. ಬೇಗ ಬುಕ್ ಮಾಡ್ಕೋಬೇಕು, ಡಿಸೈನ್ ತುಂಬ ಇದೆ, ಆರ್ಡರ್ ಮಾಡಬೇಕು, ಲಾಭ ಗಳಿಸಬೇಕು. ಓಕೆ, ಈ ಸಂಕ್ರಾಂತಿ ಹಬ್ಬಕ್ಕೆ ಮನೆ ಕಟ್ಟಬೇಕು, ಇಲ್ಲಂತಂದರೆ ಕಾರ್ ಕೊಡಬೇಕು ಕಣ್ರಿ ನೀವು. ಹಾಕ್ರಿ ಬಂಡವಾಳ ಶೇರ್ ಮಾರ್ಕೆಟ್ಗಿಂತ ಇಲ್ಲಿ ಹಾಕ್ರಿ, ಹೆಂಗೆ ಡಬಲ್ ಆಗಲ್ಲ ರೀ. ನಾನು ನೋಡ್ತೀನಿ, ಶೇರ್ ಮಾರ್ಕೆಟಲ್ಲಿ ನಿನ್ನ ಅಮೌಂಟ್ ಡಬಲ್ ಆಗಬೇಕಂತಂದ್ರೆ 3 ವರ್ಷ 4 ವರ್ಷ ಬೇಕು. ಬಟ್ ಇಲ್ಲಿ ನಿನ್ನ ಅಮೌಂಟ್ ಡಬಲ್ ಆಗಬೇಕು ಅಂತಂದರೆ ಇವತ್ತು ಆರ್ಡರ್ ಮಾಡಿ ಒಂದು ತಿಂಗಳದಲ್ಲೇ ನಿನ್ನ ಅಮೌಂಟು ಖಂಡಿತ ಡಬಲ್ ಆಗುತ್ತೆ. ಇಷ್ಟು ಜೋರಾಗಿ ಗ್ಯಾರಂಟಿಯಾಗಿ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, Surat Naagu kannada ಯೂಟ್ಯೂಬ್ ಚಾನಲ್ ಕನ್ನಡದಲ್ಲಿ ವೀಡಿಯೋ ಮಾಡೋದಕ್ಕಿಂತ ಮುಂಚೆ ಆಂಧ್ರ, ತೆಲಂಗಾಣ, ತಮಿಳ್ನಾಡಲ್ಲಿ ಎಕ್ಸ್ಪೆರಿಮೆಂಟ್ ಮಾಡ್ತೀವಿ. ಅಲ್ಲಿ ಜನಗಳ ಲಾಭ ಹೆಂಗೆ ಬಂದಿದೆ, ಹೆಂಗೆ ಗೊತ್ತಿದೆ, ಹೆಂಗೆ ತಗೊಂಡಿದ್ದಾರ ಅಂತ ಅಲ್ಲೆಲ್ಲ ಚೆಕ್ ಮಾಡಿದ ನಂತರ ಕರ್ನಾಟಕದಲ್ಲಿ ವೀಡಿಯೋ ಅಪ್ಲೋಡ್ ಆಗುತ್ತೆ. ಸೊ ಅಲ್ಲಿ ಎಲ್ಲ ಕೂಡ ಸೌತ್ ಇಂಡಿಯಾದಲ್ಲಿ ತುಂಬಾ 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 ಪ್ರಾಫಿಟ್ ಗಳಿಸಿರುವ ಕಲೆಕ್ಷನ್ಸ್ ಇವೆಲ್ಲ ಕೂಡ ನಿಮಗೋಸ್ಕರವಾಗಿ ತಂದಿದ್ದೀವಿ. ಸೂರತದ ಅತಿ ದೊಡ್ಡ ಮ್ಯಾನುಫ್ಯಾಕ್ಚರರ್ NEEMAWARI SILK MILLSದಿಂದ. ಯಾರಾದರೂ ಸೂರತ್ ಬಂದರೆ ವಿಸಿಟ್ ಮಾಡಿ. ಇದು ಲೆಜೆಂಡ್ ಟೆಕ್ಸ್ಟೈಲ್ ಮಾರ್ಕೆಟ್ದಲ್ಲಿರುತ್ತೆ. ಬರೋಕೆ ಆಗೋದಿಲ್ಲ ಅಂತಂದರೆ ಆನ್ಲೈನ್ ಆರ್ಡರ್ ಮಾಡಿ. ಆನ್ಲೈನ್ ಆರ್ಡರ್ ಮಾಡಮ್ಮ, ಏನು ಪ್ರಾಬ್ಲಮ್ ಇಲ್ಲ. 2 ಲಕ್ಷ 3 ಲಕ್ಷ ದುಡ್ಡಿದೆನಾ ಸೂರತ್ ಬಾ, ಇಲ್ಲ 20,000 30,000 50,000 ರೂಪಾಯಿ ಇದೆನಾ ಸೂರತ್ಗೆ ಬರಬೇಕಾಗಿರುವ ಅವಸರ ಇಲ್ಲ ತಂಗಿ. ನಿಮ್ಮಣ್ಣ ನಿಮ್ಮ ತಮ್ಮ ಇಲ್ಲಿ ಕುಂತಿದ್ದೀನಲ್ಲ, ಯಾಕೆ ಭಯಪಡ್ತಾ ಇದೀಯಾ ನೀನು? ಆರಾಮಾಗಿ ವೀಡಿಯೋ ಕಾಲ್ದಿಂದ, ವಾಟ್ಸಪ್ ವೀಡಿಯೋ ಕಾಲ್ದಿಂದ ಸೆಲೆಕ್ಷನ್ ಮಾಡ್ಕೊಳ್ಳಿ. ಭಾಷೆ ಪ್ರಾಬ್ಲಮ್ ಇಲ್ಲ. ಏನಾದರೂ ಸೇಲ್ ಆಗಲಿಲ್ಲ ಅಂತಂದರೆ ಎಕ್ಸ್ಚೇಂಜ್ ಮಾಡಿಕೊಡ್ತಾರೆ. ವಿಡಿಯೋ ಮೇಲೆ ನನ್ನ ನಂಬರ್ ಕೂಡ ಇರುತ್ತೆ. ಇನ್ಯಾಕ್ರಿ ನೀವು ಭಯಪಡ್ತಾ ಇದ್ದೀರಾ? ಇನ್ನೇನು ಬೇಕು ಗೊತ್ತು? ಇನ್ನೇನು ಬೇಕು ನಿಮಗೆ? ಸೂರತ್ ಬಂದರೆ ಕೂಡ ಈ ಥರ ಹೆಲ್ಪ್ ಮಾಡೋ ಮನುಷ್ಯನು ಯಾರು ಕೂಡ ಸಿಗೋದಿಲ್ಲ. ಸಿಕ್ಕಿದರೆ ಕೂಡ ಅವ್ರ ಹತ್ರ ನಿಮ್ಮ ಹತ್ರ ಇಷ್ಟು ಅಷ್ಟು ಕಮಿಷನ್ ತಗೊತಾರೆ. ಬಟ್ ಯಾವುದೇ ಲಾಭ ಇಲ್ಲದೆ, ಬರೀ ಅಡ್ವರ್ಟೈಸ್ಮೆಂಟ್ ಕೂಡ ಇಲ್ಲದೆ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ ನೋಡ್ರಿ. ವಿಡಿಯೋ ಮೇಲಿರುವ ನಂಬರ್ಗೆ ಕಾಲ್ ಮಾಡಿ, ವಾಟ್ಸಪ್ಪಲ್ಲಿ ಬುಕ್ ಮಾಡಿಕೊಳ್ಳಿ, ಲಾಭ ಗಳಿಸಿ. ಬಿಟ್ಟಾಕ್ರಿ ಇನ್ನು ಬೆಂಗಳೂರು, ಚಿಕ್ಕಪೇಟೆ, ಹುಬ್ಳಿ, ಮೈಸೂರು, ನಿಮ್ಮ ಲೋಕಲ್ಲು, ನಿಮ್ಮ ಡಿಸ್ಟಿಕ್ಕು ಇವೆಲ್ಲ ಬಿಟ್ಟಾಕ್ರಿ. ನೇರವಾಗಿ ಸೂರತ್ ಮಹಾನಗರದಲ್ಲಿ ಇರುವ ಈ ತರಹ ದೊಡ್ಡ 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 ಫ್ಯಾಕ್ಟ್ರಿದಿಂದ ಪರಿಚಯ ಮಾಡಿಕೊಳ್ಳಿ. ಫ್ಯಾಕ್ಟ್ರಿ ರೇಟಿಗೆ ಖರೀದಿ ಗಳಿಸಿ, ಲಾಭ ಗಳಿಸಿ. ಯಾರಿಗೂ ಹೇಳಬೇಡ್ರಿ ನೀವು ಈ ಥರ ನಾವು ವೀಡಿಯೋ ನೋಡಿ ತರಿಸ್ತಾ ಇದ್ದೀವಿ ಅಂತ. ಕಾಲ ಚೆನ್ನಾಗಿಲ್ಲ, ತುಂಬ ಕಾಂಪಿಟೇಷನ್ ನಡೀತಾ ಇದೆ.
ಓಕೆ, ನೆಕ್ಸ್ಟ್ ಇದು ಸೀಕ್ವೆನ್ಸಿ ವರ್ಕ್ದಲ್ಲಿ ಬಂದಿರುವ ಬ್ಲೌಸ್ ಅಮ್ಮ. ಓಕೆ, ಇನ್ನು ಫೈನಲಿ ವಿಡಿಯೋ ಮುಗಿಸೋ ಸಮಯ ಬಂದಿದೆ. ಲಾಸ್ಟ್ ಆ್ಯಂಡ್ ಫೈಲೈಟ್ ಹೈಲೈಟ್ ವಿಷಯ, NEEMAWARI SILK MILLS ಪೂರ್ತಿ ಸ್ವಚ್ಛವಾಗಿ ಸೌತ್ ಇಂಡಿಯನ್ ಕಲೆಕ್ಷನ್ ಸಿಗುವಂತಹ ಒಂದಾನೊಂದು manufacturer. Cash on delivery option ಕೂಡ ಕೊಡ್ತಾರೆ. ಮಿನಿಮಮ್ ಆರ್ಡರ್ ನೀವು 4 ಸೀರೆ ಕೂಡ ತಗೋಬೋದು. ನೆಕ್ಸ್ಟ್ 10,000 ಮೇಲ್ಪಟ್ಟು ತಗೊಂಡಿದ್ದವರಿಗೆ ಕ್ಯಾಶ್ ಆನ್ ಡೆಲಿವರಿ ಕೊಡ್ತಾರೆ. ತಗೊಂಡಿರುವ ಸೀರೆದಲ್ಲಿ ಯಾವುದಾದ್ರೂ ಸೇಲ್ ಆಗಲಿಲ್ಲ ಅಂತಂದರೆ ನಿಮಗೆ 6 ಮಂತ್ವರೆಗೆ ಕೂಡ ಎಕ್ಸ್ಚೇಂಜ್ ಮಾಡಿ ಕೊಡ್ತಾರೆ. ಇನ್ನು ಫೈನಲ್ ರಿಕ್ವೆಸ್ಟ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ, ತದನಂತರ ಆಲ್ ಎನ್ನುವುದನ್ನು ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಸೊ ಈ ವಿಡಿಯೋ ನಿಮಗೆ ಹೆಂಗೆ ಅನಿಸಿದೆ ಒಂದು ಕಾಮೆಂಟ್ ಕೂಡ ನೀಡಿ ಅಂತ ರಿಕ್ವೆಸ್ಟ್ ಮಾಡುತ್ತಾ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮೆಲ್ಲರನ್ನ ಭೇಟಿಯಾಗೋವರೆಗೆ ನಿಮ್ಮ ನಾಗರಾಜ ಸೂರತ್ ಮಹಾನಗರದಿಂದ ಧನ್ಯವಾದ. ಬಾಯ್ ಬಾಯ್.